ಕ್ಷುಲಕ ಕಾರಣಕ್ಕೆ ಗಂಡ ಹೆಂಡತಿ ಜಗಳ, ಪತಿಯಿಂದ ಪತ್ನಿಯ ಭೀಕರ ಕೊಲೆಯಲ್ಲಿ ಅಂತ್ಯ. ಗುಡಿಬಂಡೆ: ಗಂಡ ಹೆಂಡತಿಯ ಜಗಳದಲ್ಲಿ ಪತ್ನಿಯ ಭೀಕರ ಕೊಲೆಯಾದ ಘಟನೆ ಪಟ್ಟಣದ ಎಂಟನೇ ವಾರ್ಡ್ನಲ್ಲಿ ನಡೆದಿದೆ. ರಮಿಜಾಬಿ ಇಪ್ಪತ್ತೈದು ವರ್ಷಗಳಾಗಿದ್ದು, ಈಕೆ ಪಟ್ಟಣದಲ್ಲಿ ಸುಮಾರು ಮೂರು ವರ್ಷಗಳಿಂದ ಎರಡನೇ ಗಂಡನಾದ ಬಾಬಾ ಜಾನ್ ರೊಂದಿಗೆ ವಾಸವಾಗಿದ್ದು, ಶುಕ್ರವಾರ ಮಧ್ಯಾಹ್ನ ಸುಮಾರು ನಾಲ್ಕು ಗಂಟೆ ಸಮಯದಲ್ಲಿ ಗಂಡ ಹೆಂಡತಿ ಕ್ಷುಲಕ ಕಾರಣಕ್ಕೆ ಜಗಳವಾಗಿದ್ದು, ಇಬ್ಬರ ಜಗಳದಲ್ಲಿ ಪತ್ನಿಯನ್ನು ಗಂಡ ಭೀಕರವಾಗಿ ಕೊಲೆ ಮಾಡಿದ್ದು, ವಿಷಯ ತಿಳಿದ ತಕ್ಷಣ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಆರೋಪಿ ಬಾಬಾಜಾನ್ರನ್ನು ಬಂಧಿಸಿದ್ದಾರೆ. ಮೃತ ದುರ್ದೈವಿ ರಮಿಜಾಬಿ ಮೂಲತಃ ಶ್ರೀನಿವಾಸಪುರ ಗ್ರಾಮದವಳಾಗಿದ್ದು, ಮೊದಲು ಮುಳಬಾಗಿಲು ತಾಲೂಕಿನ ಅಲ್ಲಾಬಕಾಶ್ ರೊಂದಿಗೆ ಮದುವೆಯಾಗಿದ್ದು, ನಂತರ ಆತನನ್ನು ಬಿಟ್ಟು ಬಾಬಾಜಾನ್ ರೊಂದಿಗೆ ಎರಡನೇ ಮದುವೆಯಾಗಿ ಗುಡಿಬಂಡೆ ಪಟ್ಟಣದಲ್ಲಿ ವಾಸವಾಗಿದ್ದು, ಆಗಾಗ್ಗೆ ಇಬ್ಬರ ನಡುವೆ ಗಲಾಟೆಗಳು ಆಗುತ್ತಿದ್ದು, ಗಂಡ ಹೆಂಡತಿ ಗಲಾಟೆ ಕೊನೆಯಾಗಿ ಪತ್ನಿಯ ಕೊಲೆಯಲ್ಲಿ ಅಂತ್ಯವಾಗಿದ್ದು, ಗಂಡ ಪೊಲೀಸರ ಅತಿಥಿಯಾಗಿದ್ದಾನೆ. ಇನ್ನೂ ಘಟನಾ ಸ್ಥಳಕ್ಕೆ ಜಿಲ್ಲಾ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
నా పేరు వచ్చి సయ్యద్ బాషా. మాది వచ్చేసి కావలి, నెల్లూరు జిల్లా. మనకి వాళ్ళకి ఏం సంబంధం లేదు. ఏంటంటే వాళ్ళు మన పిలిచేలే మేము వచ్చాం. వాళ్ళ వ్యాపారం వాళ్ళు చేసుకుంటారు, మన వ్యాపారం మేము చేసుకుంటున్నాము.
ఏం వ్యాపారం చేస్తారు?
ఆ, గుజిరి వ్యాపారం గుజిరి వ్యాపారం చేసుకుంటున్నాము. వాళ్ళ బతుకు వాళ్ళది, మన బతుకు మనది. కాకపోతే ఏంటంటే ఈ గ- గొడవలు గిడవలు ఎందుకు పెట్టుకుంటున్నారు, ఎందుకు లేదు అని చెప్పి మేము మాట్లాడి మేము వచ్చేసాం. మేము వచ్చినాక తీరా వాడు మాట్లాడలేక మేము వచ్చి ఇంటికాడ చూసేలేక అమ్మాయిని చంపేసి వాడు ఉన్నాడు. వాడి పేరు బాబ్జాను, ఆ అమ్మాయి పేరు రమేజ. ఆ అమ్మాయి పేరు సొంతూరు వచ్చేసి మురబాగులు. వాడు బా భర్త పేరు వచ్చేసి అల్లాబక్ష్. వా- ఈడి పేరు వచ్చేసి బాబ్జాను. ఈడు ఈడు సొంత పెళ్ళాం పేరు వచ్చి మేరు. వాళ్ళది వచ్చి పుంగనూరు. ఆ వాళ్ళు ఇచ్చిండేది. ఈడు సొంతూరు వచ్చేసి కంద్వార్ అంట. మనకైతే పూర్తిగా తెలియదు, కంద్వార్లో ఏడుంటారో ఏమో మనకు తెలియదు డీటెయిల్స్. అది వాడు చెప్పింది. ఇది జరిగింది విషయం. ఈ పద్యం జరిగిందంటే వాళ్ళు ఉదయాన్నే వచ్చారు పది గంటలకి. ఈ రమేజ బాబ్జాన్ ఇద్దరు వచ్చారు. వచ్చేసి వాళ్ళ పాటికి వాళ్ళు ఇంట్లో ఉన్నారు. మేము వచ్చేమన్నామంటే, ఏందమ్మా ఏందబ్బాయి మీరు ఇటు గొడవ పడితే మీరు ఎటు చేసుకుంటారు ఏంది, మీ పాటికి మీరు ఏదో సక్రంగా కాపురం చేసుకుని ఉండొచ్చు కదా అని ఈ మాట మేము అన్నాం. ఇది జరిగిన తర్వాత మేము బయటకు వచ్చేసాం. తర్వాత ఒక అరగంట ఆగి పది నిమిషాలు ఆగిన తర్వాత మేము పోయలేకి అమ్మాయిని చంపేసి వాడు ఉన్నాడు అంతే. ఇది జరిగింది.
మీరు వాళ్ళకి ఏమవుతారా?
నేను అమ్మాయికి భావన అవుతా.
ఏమన్నా సౌండ్ ఏమన్నా వచ్చినా?
ఏమి మనకు తెలియదు సార్ అసలు. ఈ పూర్తిగా మనకు తెలియదు అసలు ఏం జరిగింది ఏం లేదో మనకైతే పని తెలియదు. ఈ జరిగింది ఏంటంటే మేము వచ్చేలేకి జరిగిపోయింది అంతే. తర్వాత ఏం జరిగిందంటే వాడు తలుపు వేసుకున్నాడు. నేను వచ్చి చూసేలేక చచ్చిపోయలేక అమ్మాయిని మేము వాడు నెట్ లోపల వాడు గడి పెట్టామంతే. సార్ వాళ్ళు తీసుకొచ్చాం పట్టుకొని.
ಯಾರು ಒಬ್ಬರು ರೆಕಾರ್ಡ್. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಗುಡಿಬಂಡೆ ಟೌನಲ್ಲಿ ಇವತ್ತು ಈವ್ನಿಂಗ್ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ. ಈ ನಮ್ಮ ಮಾಹಿತಿ ಪ್ರಕಾರ ಒಬ್ಬರು lady Rameeza, around thirty five years age ಇದೆ ಅವರದು. ಅವ್ರದ್ದು ಮೊದಲೇ ಮುಳಬಾಗಲ್ ಹತ್ರ ಮದುವೆ ಆಯಿತು. ಅದನ್ನು ಗಂಡಗೆ ಬಡ್ ಬಿಟ್ಬಿಟ್ಟು ಇಲ್ಲಿ ಆ, ಬೇರೆ ಯಾರ ಜೊತೆ ವಾಸ ಇತ್ತು ಅವ್ರದ್ದು. ಇನ್ನೊಬ್ಬರು ಬಾಬಾಜನ್ ಇದ್ದಾರೆ ಅಕ್ಯೂಸ್ಡ್ ಈ ಕೇಸಲ್ಲಿ. ಅವ್ರದ್ದು ಅರೌಂಡ್ ಫಾರ್ಟಿ ಇಯರ್ಸ್ ಇದೆ. ಅವು ಈ ಇಬ್ಬರು ಜನದು ಏನು ಲಿವ್ ಇನ್ ರಿಲೇಷನ್ ಥರ ಇತ್ತು. ಬಾಬಾಜಾನ್ದು ಕೂಡ ಮೊದಲೇ ಮದುವೆ ಆಗಿದೆ, ನಾಲ್ಕು ಜನ ಮಕ್ಕಳು ಇದ್ದಾರೆ. ಅವರು ಕೂಡ ಹತ್ತು ವರ್ಷದಿಂದ ಅವರಿಗೆ ಬಿಟ್ಬಿಟ್ಟು ಇಲ್ಲಿ ಓಡಾಡ್ತಾ ಇತ್ತು, ಗುರ್ಜಿ ಗುಜರಿ ವಗೇರ ಕೆಲಸ ಮಾಡ್ತಾ ಇತ್ತು. ಇಲ್ಲಿ ಬಾಡಿಗೆ ರೂಮಲ್ಲಿ ಇದ್ದಾರೆ ಅವರು. ಪ್ರತಿದಿನ ಕುಡಿತಾ ಇದ್ದಾರೆ, ಆಲ್ಕೋಹಾಲಿಕ್ ಇದ್ದಾರೆ, ರೆಗ್ಯುಲರ್ ಆಗಿ ಗಲಾಟೆ ಮಾಡ್ತಾರೆ. ಇವತ್ತು ಕೂಡ ಏನಾದರೂ ಗಲಾಟೆ ಆಯಿತು ಕುಡಿತಾ ಟೈಮಲ್ಲಿ. ಸೊ ಆ ಟೈಮ್ಗೆ ಮಚ್ಚಿಂದ ಅವರ ತಲೆ ಮೇಲೆ ಅಟ್ಯಾಕ್ ಮಾಡಿ ತುಂಬ ಬ್ಲಡ್ ಲಾಸ್ ಆಗಿ ಮತ್ತು ಸಿವಿಯರ್ ಇಂಜರಿ ಕಾರಣ ಬಗ್ಗೆ ಅವರದ್ದು ಡೆತ್ ಆಗಿದೆ. ಈ ಆರೋಪಿ ಕೇಸಲ್ಲಿ ಬಾಬಾಜಾನ್ ಯಾರಿದ್ದಾರೆ ಅವರಿಗೆ ಕೂಡ ನಾವು ಅರೆಸ್ಟ್ ಮಾಡಿದ್ದೀವಿ.
ರೀಸನ್ ಏನು ಅಂತ ಸರ್?
ಈಗ ನೋಡಿ, ಆರೋಪಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ, ಅವ್ರಿಗೆ ಇಂಟರೋಗೇಷನ್ ಮಾಡಿ ನಾವು ಕೇಳ್ತೀವಿ. ಬಟ್ ಇವರದು ರೆಗ್ಯುಲರ್ ಆಗಿ ಏನಾದರೂ ಈ ಗಲಾಟೆ ನಡೀತಾ ಇತ್ತು, ಈ ದುಡ್ಡು ವಗೇರ ಕೇಳ್ತಾರೆ, ಎಣ್ಣೆ ವಿಚಾರ ಬಗ್ಗೆ ದುಡ್ಡು ಕೇಳ್ತಾರೆ, ಎಣ್ಣೆ ಕುಡಿದಾದ್ಮೇಲೆ ಗಲಾಟೆ ಮಾಡ್ತಾರೆ ರೆಗ್ಯುಲರ್ ಆಗಿ, ಈ ಥರ ಇದೆ. ಸೊ ಈಗ ಅವ್ರಿಗೆ ಅರೆಸ್ಟ್ ಮಾಡಿದ್ದೀವಿ. ಸೊ ಇಂಟರೋಗೇಷನಲ್ಲಿ ಗೊತ್ತಾಗುತ್ತೆ ಬೇರೆ ಯಾವುದು ಆ್ಯಂಗಲ್ ಇದೆಯಾ ಇಲ್ವಾ.
ಸರ್, ಮತ್ತೆ ಕ್ರೈಮ್ಗಳು ಜಾಸ್ತಿ ಆಗ್ತದೆ ಈ ಥರ ಎಲ್ಲ. ನಿನ್ನೆ ಗುಡಿಬಂಡೆಯಲ್ಲಿ ಈ ಥರ ಇದು ಮಾಡ್ತಿದ್ದಾರೆ.
ನೋಡಿ, ನಾವು ಮೊನ್ನೆ ಕೂಡ ಒಂದು ಕೇಸ್ ಆಗಿದೆ ಗುಡಿಬಂಡೆ ಲಿಮಿಟ್ಸಲ್ಲಿ. ಆ ಕೇಸಲ್ಲಿ ಕೂಡ ನಾವು ಆರೋಪಿಗೆ ಬೇಗವಾಗಿ ಅರೆಸ್ಟ್ ಮಾಡಿದ್ದೀವಿ. ನಮ್ಮ ಸೈಡಿಂದ ನಾವು ಪ್ರಿವೆಂಟಿವ್ ಆ್ಯಕ್ಷನ್ ತಗೊಳ್ತಾ ಇದ್ದೀವಿ ಎಲ್ಲರ ಮೇಲೆ. ಮತ್ತು ಅಕ್ರಮ ಚಟುವಟಿಕೆಗಳು ಏನು ನಡ್ತಾ ಇದೆ ಆ ವಿಚಾರ ಬಗ್ಗೆ ಕೂಡ ರೆಗ್ಯುಲರ್ ಆಗಿ ಕೇಸಸ್ ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಬಟ್ ಈ ಎರಡು ಕೇಸಸ್, ಎರಡು ಮರ್ಡರ್ ಕೇಸ್ ಆಯಿತು ಲಾಸ್ಟ್ ಟೂ ತ್ರೀ ಡೇಸಲ್ಲಿ. ಈ ಎರಡು ಕೇಸಸಲ್ಲಿ ನಾವು ವಿದಿನ್ ಟೂ ತ್ರೀ ಅವರ್ಸಿಗೆ ಅರೆಸ್ಟ್ ಮಾಡಿದ್ದೀವಿ ಆರೋಪಿಗೆ. ಸೊ ಡೆಫಿನೆಟ್ಲಿ ಈ ಥರದ್ದು ಘಟನೆ ವಗೇರ ಏನು ನಡ್ತಾ ಇದೆ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ನಮ್ಮ ಸೈಡಿಂದ ಕೂಡ ಎಫರ್ಟ್ಸ್ ಮಾಡ್ತೀವಿ.
ಮತ್ತು ಈಗ ಮನೆ ಮನೆ ಪೊಲೀಸ್ ಅಂತ ಮಾಡ್ತಾಯಿದ್ದೀರಾ ಸರ್, ಅದು ಯಾವ ರೀತಿ ಸರ್?
ಈ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ ನಮ್ಮ ಕರ್ನಾಟಕ ಸರ್ಕಾರ ಗೃಹ ಸಚಿವರದು ಮಾರ್ಗದರ್ಶನಲ್ಲಿ ಸ್ಟಾರ್ಟ್ ಆಗಿದೆ, ಆಲ್ ಓವರ್ ಸ್ಟೇಟ್ ನಡ್ತಾ ಇದೆ. ನಾವು ಕೂಡ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಮನೆ ಮನೆ ಪೊಲೀಸ್ ಉದ್ದೇಶ ಏನಿದೆ, ಸ್ವಲ್ಪ ಪಬ್ಲಿಕ್ದು ಪೊಲೀಸ್ ಮೇಲೆ ವಿಶ್ವಾಸ ಇನ್ಕ್ರೀಸ್ ಆಗಬೇಕು, ಸ್ವಲ್ಪ ಕಾನ್ಫಿಡೆನ್ಸ್ ಇನ್ಕ್ರೀಸ್ ಆಗಬೇಕು. ಸೊ ನಮ್ಮ ಪೊಲೀಸ್ ಸಿಬ್ಬಂದಿ, ಪೊಲೀಸ್ ಆಫೀಸರ್ಸ್ ಮನೆ ಮನೆ ವಿಸಿಟ್ ಮಾಡಿ ಡೀಟೇಲ್ಸ್ ಕಲೆಕ್ಟ್ ಮಾಡ್ತಾರೆ ಫ್ಯಾಮ್ಲೀಸ್ದು, ಅವ್ರದ್ದು ಕುಂದುಕೊರತೆ ಕೇಳ್ತಾರೆ, ಏನಾದರೂ ಸಮಸ್ಯೆ ಇದೆ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಸಹಕಾರ ಕೊಡ್ತಾರೆ. ಜೊತೆಗೆ ಒಂದು ಪೋಸ್ಟರ್ ವಗೇರ ಶೇರ್ ಮಾಡ್ತಾರೆ. ಪೋಸ್ಟರ್ಸಲ್ಲಿ ಎಲ್ಲ ನಂಬರ್ ವಗೇರ ಶೇರ್ ಮಾಡಿದ್ದೀವಿ ನಾವು, ಸಹಾಯವಾಣಿ ವಗೇರದು ನಂಬರ್ ಮತ್ತು ಪೊಲೀಸ್ ಆಫೀಸರ್ದು ನಂಬರ್. ಸೊ ಯಾವಾಗ ಅವಶ್ಯಕತೆ ಇದೆ ಅದನ್ನು ಕೂಡ ಯೂಸ್ ಮಾಡಬೇಕು.
ನ್ಯೂ ಎಸ್ ಎನ್ ಆರ್ ಬಜಾರ್ಗೆ ಈಗಾಗಲೇ ಭೇಟಿ ನೀಡಿ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ರಿಯಾಯಿತಿ ಪಡೆಯಿರಿ. ಇದು ನೂತನವಾಗಿ ಪ್ರಾರಂಭವಾಗಿರುವ ಮನೆ ಗೃಹೋಪಯೋಗಿ ವಸ್ತುಗಳ ಸಿಗುವ ಶಾಪ್. ಇದು ಎಲ್ಲಿಂತೀರಾ? ಇಂದೇ ಭೇಟಿ ನೀಡಿ. ಚಿಂತಾಮಣಿ ನಗರದ ಆರ್ ಕೆ ನರ್ಸಿಂಗ್ ಹೋಮ್ ಹತ್ತಿರ, H D F C bank ನಾಲ್ಕನೇ ಅಡ್ಡ ರಸ್ತೆ, ಕೆಆರ್ ಎಕ್ಸ್ಟೆನ್ಷನ್, ಚಿಂತಾಮಣಿ. ಈ ಅಂಗಡಿಯಲ್ಲಿ ಮನೆಗೆ ಉಪಯೋಗಿಸುವ ಎಲ್ಲಾ ವಸ್ತುಗಳು ಐವತ್ತರಿಂದ ಎಪ್ಪತ್ತರಷ್ಟು ಡಿಸ್ಕೌಂಟಲ್ಲಿ ಆಫರ್ ನೀಡಲಾಗುತ್ತಿದೆ. ಈ ಅಂಗಡಿಗೆ ಒಂದು ಬಾರಿ ಭೇಟಿ ನೀಡಿದ್ರೆ ಮತ್ತೆ ಮತ್ತೆ ಭೇಟಿ ನೀಡಬಹುದು. ಅಡುಗೆ ಮನೆಯಲ್ಲಿ ಉಪಯೋಗಿಸುವ ಗೃಹೋಪಯೋಗಿ ವಸ್ತುಗಳು, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ ಮತ್ತು ಹೆಂಗಸರ, ಗಂಡಸರ ಮತ್ತು ಮಕ್ಕಳ ಬಟ್ಟೆ ಸಹ ಸಿಗುತ್ತದೆ. ಯಾವುದೇ ವಸ್ತು ಕೊಂಡುಕೊಂಡರೆ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟಲ್ಲಿ ನೀಡಲಾಗುತ್ತಿದೆ. ನ್ಯೂ ಎಸ್ ಎನ್ ಆರ್ ಬಜಾರ್ಗೆ ಒಂದು ಸರಿ ಭೇಟಿ ನೀಡಿ ನೋಡಿ.